ಅವಾಗೊಬ್ಬ ರಿಟೈರ್ಡ್ ಆಗಿರ್ತಕ್ಕಂಥ ಶಿಕ್ಷಕರು, ಬಹುಶಃ ಅವ್ನಿಗೆ ಎಂಬತ್ತು ವರ್ಷ ಆಗಿರ್ಬೇಕು ಅವರು ಶಿಕ್ಷಕರು ರಿಟೈರ್ಡ್ ಆಗಿತ್ತು. ಇಪ್ಪತ್ತು ವರ್ಷ ರಿಟೈರ್ಡ್ ಆದ ನಂತರ ಒಬ್ಬ ಡಿ ಸಿ, ಆ ಭಾಗದ ಡಿ ಸಿ ಬಂದ ನಮಸ್ಕಾರ ಮಾಡ್ತಾರೆ ಗುರುಗಳಿಗೆ. ಗುರುಗಳೇ, ನಾನು ಗುರ್ತು ಹಿಡಿದ್ರೇನ್ರಿ ಅಂತ. ಅವರಂದ್ರು, ಇಲ್ಲ ಅಂತ. ನಾನು ನಿಮ್ಮ ಶಿಷ್ಯ, ಇವಾಗ ಇವತ್ತು ನಾನು ಡಿ ಸಿ ಆಗಿದ್ದೇನೆ, ಡಿಸ್ಟಿಕ್ ಕಮಿಷನರ್ ಆಗಿದ್ದೇನೆ. ನಾನು ನನ್ನಿಂದ ಬ- ದೊಡ್ಡ ತ- ಅಪರಾಧ ಆಗಿತ್ತು. ಆರನೇ ತರಗತಿ ಇದ್ದಾಗ ನಾನು ಒಂದು ಗಡಿಯಾರ ಕಳ್ಳತನ ಮಾಡಿದ್ದೆ. ಆ ವಿದ್ಯಾರ್ಥಿ ನಾನು ಅಂತಂದಾಗ ಅವ್ರು ನಂಬಕ್ಕಾಗಲಿಲ್ಲ. ನೀನ ಅಂತ ನನಗೆ ಗೊತ್ತಿಲ್ಲ ಅಂತಂತಾರೆ. ಹೇಗೆ ಅಂತ, ಆರನೇ ತರಗತಿ ಇದ್ದಾಗ ಒಬ್ಬ ಹೊಸ ಗಡಿಯಾರ ಖರೀದಿ ಮಾಡಿದ್ದ. ಆದರೆ ಇನ್ ಇನ್ನೊಬ್ಬ ಬಡ ವಿದ್ಯಾರ್ಥಿ ಇದ್ದ, ಆತನಿಗೂ ಅಂತ ಗಡಿಯಾರ ಖರೀದಿ ಮಾಡ್ಬೇಕಂತ ಆಸೆ ಇತ್ತು, ಆದ್ರೆ ರೊಕ್ಕ ಇರಲಿಲ್ಲ, ಹಣ ಇರಲಿಲ್ಲ. ಅದಕ್ಕೆ ಅವೇನು ಮಾಡಿದ ಅಂತಂದ್ರ, ಮಧ್ಯಾಹ್ನದಾಗ ಊಟ ಆತಂದ್ರೆ ಕೈ ತಕ್ಕೋಬೇಕು ಹೋಗ್ಬೇಕಲ್ಲ, ಅವಾಗ ನೀರು ಸಿಡಿಬಾರ ಅಂತ ತಿಳ್ಕೊಂಡು ಆ ಗಡಿಯಾರ ಬ್ಯಾಗ್ನಿಗಿಟ್ಟ ಕೈ ತಗೋಕ್ ಹೋಗಿದ್ದ. ಇವೇನು ತಗೋ ಇಂಥ ಗಡಿಯಾರ ನಾನು ತಗೋಬೇಕಂತ ಆಸೆ ಇತ್ತಲ್ಲ, ಅವೇನು ಮಾಡಿದ, ಇದೇ ಸಮಯ ಅಂತ ತಿಳ್ಕೊಂಡು ಆ ಬ್ಯಾಗಿನ ಗಡಿಯಾರ ಕಳ್ತನ ಮಾಡಿದ. ಯಾವಾಗ ಕಳ್ತನ ಮಾಡಿದ ಅವಾಗ ಆ ಶ್ರೀಮಂತ ಹುಡುಗ ಗುರುಗಳು ಹೇಳಿದ, ಗುರುಗಳ ಗಡಿಯಾರ ಕಳ್ತನ ಆಗ್ಯದ ಅಂತ. ಆ ಗುರುಗಳು ಏನು ಮಾಡ್ತಾರೆ, ಎಲ್ಲ ವಿದ್ಯಾರ್ಥಿ ಕರೆಸ್ತಾರೆ. ಒಂದು ಐವತ್ತು ಹುಡುಗ ವಿದ್ಯಾರ್ಥಿಗಳಿದ್ರು, ಎಲ್ಲಾರಿಗೂ ಸಾಲಚ್ಚಿ ನಿಲ್ಲಿಸ್ತಾರ. ಆಮೇಲೆ ಎಲ್ಲರ ಕಣ್ಣು ಕಟ್ಟಕ್ಕೆ ಹೇಳ್ತಾರೆ, ಎಲ್ಲರಿಗೆ ತಮ್ಮ ತಮ್ಮ ಕರ್ಚಿಪ್ ತಗೊಂಡು ಕಣ್ಣು ಕಟ್ಕೋಕ್ ಹೇಳ್ತಾರ. ಆ ಗುರುಗಳು ಒಬ್ಬೊಬ್ಬರನ್ನ ಒಬ್ಬೊಬ್ರು ಚೆಕ್ ಮಾಡ್ಕೋತ ಬರ್ತಾರೆ. ಅವೇನು ಕಳ್ತನ ಮಾಡಿದ್ದಲ್ಲ, ಅವನ ಕಿಶ ಗಡಿಯಾರ ಇತ್ತು, ಅವನಿದೆ ಡೌ ಡೌ ಡಬ್ ಡಬ್ ಹೊಡಿತದ. ಯಾಕ ಇನ್ನು ನಾ ಕಳ್ಳ ಅಂತ ಗೊತ್ತಾಯಿತು, ಗುರುಗಳು ನಂಗೆ ಶಿಕ್ಷೆ ಕೊಡ್ತಾರ, ಇನ್ನು ಮುಂದೆ ನಮ್ಮ ಅವಪ್ಪ ಗೊತ್ತಾಗ್ತದ, ಸಮಾಜದಾಗ ನಂಗೆ ತಲೆ ಎತ್ತಕ್ಕಾಗಂಗಿಲ್ಲ ಅಂತ ಅವ್ನು ಯಾವಾಗ ಅವ್ರ ಹತ್ತಿರ ಬರ್ತಾ ಇದ್ರು ಗುರುಗಳು, ಒಬ್ಬೊಬ್ರು ಕಿಶೆ ಚೆಕ್ ಮಾಡ್ಕೋತ ಬರ್ತಾ ಇದಾರ. ಆಗ ಆ ವಿದ್ಯಾರ್ಥಿಗೆ ಯಾವಾಗ ನಂಬರ್ ಬಂತು, ಕಿಶೆ ಕೈ ಹಾಕ್ತಾರ, ಗಡಿಯಾರದ ಗಡಿಯಾರದ ಗಡಿಯಾರ ತಗೊಂಡು ಮತ್ತೆ ಮುಂದೆ ವಿದ್ಯಾರ್ಥಿನೂ ಇದ್ರು, ಅಲ್ಲಿಗೆ ನಿಲ್ಲಿಸಲಿಲ್ಲ, ಮತ್ತೆ ಉಳಿದವ್ರನ್ನ ಚೆಕ್ ಮಾಡಿದ್ರು. ಯಾಕೆ ಅಲ್ಲಿಗೆ ನೀನು ನಿಲ್ಲಿಸಿದ ನಿಲ್ಲಿಸಿದ್ರಂತಂದ್ರ ಇವನೇ ಕಳ್ಳತನ ಮಾಡ್ಯಾನ ಅಂತ ಗೊತ್ತಾಗ್ತದೆ ಎಲ್ಲರಿಗೂ ಅಂತ ತಿಳ್ಕೊಂಡು ಎಲ್ಲರಿಗೂ ಕಿಶೆ ಚೆಕ್ ಮಾಡಿ ಇಲ್ಲಿ ಬಂದು ನಿಂತ್ಕೋತಾರ. ನಿಂತ್ಕೊಂಡು ತಗೋಪ್ಪ ನಿನ್ ಗಡಿಯಾರ ಅಂತಂದ್ರು. ಅವಾಗ ಎಲ್ಲ ಎಲ್ಲರೂ ಅಂದ್ರು, ಯಾರು ಯಾರು ಕಳ್ಳತನ ಮಾಡಿದಾರ ಅಂತ ಕೇಳಿದರು. ನಿಮಗೆ ಗಡಿಯಾರ ಮುಖ್ಯನೋ ಏನು ಯಾರು ಮಾಡ್ಯಾರ ಮುಖ್ಯೋ? ಗಡಿಯಾರ ಬೇಕ್ರಿ, ಆಯ್ತು ತಗೋ ಅಂತಂದ್ರು. ಅವೇನು ಎದೆ ಡಬ್ ಡಬ್ ಹೊಡಿತಾ ಇತ್ತಲ್ಲ, ಗುರುಗಳು ಎಲ್ಲರಿಗೂ ಹೇಳ್ತಾರ, ಇನ್ನು ನಮ್ಮ ಅವಪ್ಪ ಗೊತ್ತಾಗ್ತದ, ನನ್ನ ಸಮಾಜದಾಗ ತಲೆ ಎತ್ತಾಗ ಬರಂಗಿಲ್ಲ ಅಂತ ತಿಳ್ಕೊಂಡು ಅವನ ಹೆಸರು ಗುರುಗಳು ಹೇಳಲೇ ಇಲ್ಲ.
ಗುರುಗಳೇ, ಇವತ್ತು ಹೇಳ್ತಾನ ಡಿ ಸಿ ಆಗಿ ಬಂದಾನ, ಆ ಕಳ್ಳ ನಾನೇ. ಅವಾಗ ಗುರುಗಳಂತಾರ, ನೀನೇ ಅಂತ ನನಗೆ ಗೊತ್ತಿರಲಿಲ್ಲ. ಅದೇ ನಿಮ್ಗೆ ಹೆಂಗೆ ಗೊತ್ತು, ನೀವೇ ಕಿಶೆ ಅಂತ ತೆಗೆದವ್ರು, ನಿಮ್ಗೆ ಗೊತ್ತಿಲ್ಲ. ಅವಾಗ ಗುರುಗಳಂತಾರ, ನಾನು ಕೂಡ ಕಣ್ ಕಟ್ಕೊಂಡಿದ್ದು ಕಣ್ ಕಟ್ಕೊಂಡಿದ್ದೆ ಅಂತ ಹೇಳ್ತಾರೆ. ಅಂದ್ರೆ ಯಾರು ಕಳ್ಳತನ ಮಾಡ್ಯಾರ ಅಂತ ನನಗೆ ಗೊತ್ತಾಗಬಾರ್ದು, ನನಗೆ ಗೊತ್ತಾತ ನಾನು ದ್ವೇಷ ಮಾಡ್ತೀನಿ ನಾನು. ಅದಕ್ಕೆ ನನಗೂ ಗೊತ್ತಿರಲಿಲ್ಲ, ಇವತ್ತು ನೀ ಹೇಳಿದ ನನಗೆ ಗೊತ್ತಾಯಿತು. ಯಾವಾಗ ಅವತ್ತು ನೀವು ನನ್ನನ್ನು ಪ್ರಾಣ ಉಳಿಸಿದ್ರಿ, ನನ್ನ ಮಾನ ಮರ್ಯಾದೆ ಉಳಿಸಿದ್ರಿ, ಆವತ್ತು ಸಂಕಲ್ಪ ಮಾಡಿದೆ, ನನ್ನ ಜೀವನದಾಗ ಇನ್ನು ಎಂದೂ ಕಳ್ಳತನ ಮಾಡಬಾರ್ದು, ಇನ್ನು ಏಕಾಗ್ರ ಚಿತ್ತದಿಂದ ಅಧ್ಯಯನ ಮಾಡಬೇಕು, ಪರಿಶ್ರಮ ಪಡಬೇಕು, ದೊಡ್ಡ ವ್ಯಕ್ತಿ ಆಗಬೇಕಂತ ತಿಳ್ಕೊಂಡು ಸಂಕಲ್ಪ ಮಾಡಕ ನಿಮ್ಮ ಕ್ಷಮವೇ ಕಾರಣ ಆಯಿತು ಅಂತ ಹೇಳ್ತಾರೆ. ನಿಮ್ಮ ಕ್ಷಮ, ನಿಮ್ಮ ಔದಾರ್ಯ, ನಿಮ್ಮ ಹೃದಯ ವೈಶಾಲ್ಯತೆಯಿಂದ ನಾನು ಇಂಥ ದೊಡ್ಡ ವ್ಯಕ್ತಿಯ ಕಾರಣ ಆಯಿತು. ಅವತ್ತೇ ನೀವು ಕ್ಷಮ ಮಾಡಿರ್ಲಿಲ್ಲ ಅಂತಂದ್ರೆ ನಾ ಏನು ಕಳ್ಳಾಗ್ತಿದ್ದೋ, ಡಕಾಯಿತಾಗ್ತಿದ್ದೋ, ಏನಾಗ್ತಿದ್ದು ನಂಗೆ ಗೊತ್ತಿರಲಿಲ್ಲ ಗುರುಗಳೇ. ಆದ್ರೆ ಅವತ್ತು ನೀವೇನು ಕ್ಷಮ ಮಾಡಿದ್ರಲ್ಲ, ಆ ಕ್ಷಮದ ಮಹಿಮೆ.